ಸಾರ್ವಜನಿಕ ಶಿಕ್ಷಣಾಧಿಕಾರಿಗಳು ನಮ್ಮ ಡಿಡಿಪಿಐ ಅವರು ಏನಿದ್ದಾರೆ, ಅವರು ಸುಮಾರು ನಮ್ಮ ಜಿಲ್ಲೆಯಲ್ಲಿ 70 ಸ್ಕೂಲಕ್ಕಿಂತ ಹೆಚ್ಚಿಗೆ ನೋಟಿಸಸನ್ನು ನಿಮ್ಮ RR ಬಗ್ಗೆ, ನಿಮ್ಮ RRಗಳನ್ನ ಅನಧಿಕೃತವಾಗಿ ತಗೊಂಡು ಪಡೆದಿದ್ದೀರಾ ಅಂತ ಹೇಳ್ತಾರೆ. ಮೊದಲನೇದಾಗಿ ಪಡೆದಿದ್ದಲ್ಲ, ಇವ್ರಿಗಿಂತ ಮೊದಲಿದ್ದಂಥ ಜಯರಾಮ್ ರೆಡ್ಡಿ ಡಿಡಿಪಿಐ ಅವರು ಕೊಟ್ಟಿರ್ತಾರೆ. ಅಧಿಕೃತವಾಗಿ ನಮ್ಮಲ್ಲಿ ಅದಕ್ಕೆ ತಕ್ಕ ಪ್ರತಿ ಕರೆಕ್ಟ್ ಇರುವಂಥ ಪೇಪರ್ಸ್ನ ತಗೊಂಡು ಕೊಟ್ಟಿರ್ತಾರೆ. ಅವುಗಳನ್ನ ಇವರು ಕರೆಕ್ಟ್ ಆದ ರೀತಿಯಲ್ಲಿ ಪರಿಶೀಲನೆ ಮಾಡದೇನೆ ನಮ್ಮೆಲ್ಲರಿಗೂ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ರಿಪ್ಲೈ ಕೊಟ್ಟಿದ್ವಿ, ನಿಮ್ಮ ನೋಟಿಸ್ ಕರೆಕ್ಟ್ ಅಲ್ಲ, ಇದನ್ನು ಪರಿಶೀಲನೆ ಮಾಡಿ, ನಮ್ಮಲ್ಲಿ ಯಾವುದೇ ಅಂಡರ್ಟೇಕಿಂಗ್ ಇಲ್ಲ. ಅಂದ್ರೆ ಮೊದಲು ಒಂದು ಅಂಡರ್ಟೇಕಿಂಗ್ ತಗೊಂಡು ರಿನ್ಯೂವಲ್ ಕೊಡಿ ಅಂತ ಸರ್ಕಾರದ ಆದೇಶ ಇತ್ತು. ಕೆಲವು ಸ್ಕೂಲ್ಸ್ ಅದನ್ನ ಅಂಡರ್ಟೇಕಿಂಗ್ ತಗೊಂಡು ರಿನ್ಯೂವಲ್ ತಗೊಂಡಿದ್ದಾರೆ. ಕೆಲವು ಸ್ಕೂಲ್ಸ್ನವರು ಎಲ್ಲಾ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ರಿನ್ಯೂವಲ್ ಪಡ್ಕೊಂಡಿದ್ದಾರೆ. ಅವ್ರಿಗೂ ನೋಟಿಸ್ಗಳು ಕೊಡ್ತಾರೆ. ನೋಟಿಸ್ಗಳು ಕೊಟ್ಟಾಗ ರಿಪ್ಲೈ ಕೊಡ್ತೀವಿ ನಾವು. ರಿಪ್ಲೈ ಕೊಟ್ಟಾಗ ಅದನ್ನ ನೋಡದೆ ಮತ್ತೊಂದು ನೋಟಿಸ್ ಕೊಡ್ತಾರೆ, ಅದಕ್ಕೂ ರಿಪ್ಲೈ ಕೊಡ್ತೀವಿ. ಅದನ್ನು ನೋಡದೆ ಮೂರನೇ ನೋಟಿಸ್ ಕೊಡ್ತಾರೆ. ನಾವು ಪ್ರತಿ ಹಂತದಲ್ಲಿ, ಫಾರ್ ಎಕ್ಸಾಂಪಲ್ ನೋಡಿ, ಬಾಗೇಪಲ್ಲಿ ಬಗ್ಗೆ ಇವಾಗ ಹೇಳಿದ್ರು, MLA ಅವರ ಸ್ಕೂಲು ಅಂತ ನೋಡ್ದೇನೆ ಸಾಮಾಜಿಕ ನ್ಯಾಯ ಅಂತ ನಾನು ರದ್ದು ಮಾಡಿದೀನಿ ಅಂತ ಒಂದು ತಪ್ಪು ಪ್ರೆಸ್ ಮೀಟ್ ಮಾಡಿದ್ರು. ಅದು ಸುಳ್ಳು. ಅದು ಈಗ ಆ ಸ್ಕೂಲಿಂದು ಕಣ್ಣು ತಪ್ಪಿ ನಾವು ಮಾಡಿದೀವಿ ಅಂತಾರೆ. ಕಣ್ಣು ತಪ್ಪಿ ಅಲ್ಲ ಸ್ವಾಮಿ, ನೀವು ದುರುದ್ದೇಶದಿಂದ ಮಾಡಿದ್ದೀರಾ, ಅದರಿಂದ ನಿಮ್ಮ ಉದ್ದೇಶ ಬೇರೆನೇ ಇದೆ, ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ ಅಂತ ನಾನು ಇವತ್ತು ಡೈರೆಕ್ಟ್ ಆಗಿ ವಿತ್ ಡಾಕ್ಯುಮೆಂಟ್ಸ್ ಹೇಳ್ತಾ ಇದ್ದೀನಿ. ಆ ಶಾಂತಿನಿಕೇತನ ಸ್ಕೂಲ್ಗೆ ಅವರು ನೋಟಿಸ್ ಕೊಡುವಾಗ, ನೋಟಿಸ್ ಕೊಡುವಂತ ಡೇಟ್ ಬಂದು ಅವ್ರದ್ದು ಇಪ್ಪತ್ತ ಅಲ್ಲ ಸರ್, 17/8ಕ್ಕೆ ಅವರು ಒಂದು ನೋಟಿಸ್ ಕೊಡ್ತಾರೆ. 17/9 8ಕ್ಕೊಂದು ಕೊಡ್ತಾರೆ ಫಸ್ಟ್. ಅದಕ್ಕೆ 28/8ಕ್ಕೆ ರಿಪ್ಲೈ ಕೊಡ್ತೀವಿ. ಆಮೇಲೆ 17/9 ಕೊಡ್ತಾರೆ. 17/9 ಕೊಟ್ಟಿದ್ದಕ್ಕೆ ಇಮ್ಮಿಡಿಯೇಟ್ ಆಗಿ ನಾವು ರಿಪ್ಲೈನು ಕೊಡ್ತೀವಿ. ಮೂರು ಸಲ ಅವರು ನೋಟಿಸ್ ಕೊಟ್ಟಾಗ ಮೂರು ಸಲ ರಿಪ್ಲೈನು ಕೊಡ್ತೀವಿ. ಆದರೂ ಪ್ರೆಸ್ ಮೀಟ್ ಕೊಟ್ಟು ನಾವು ಇದನ್ನ ರದ್ದು ಮಾಡಿದೀವಿ ಸ್ಕೂಲ್ನ ಅಂತ ಹೇಳ್ತಾರೆ. ಏಕಾಏಕಿಯಾಗಿ ನಿನ್ನೆ ಮಧ್ಯಾಹ್ನ ಅದೇ MLA ಅವರ ಸ್ಕೂಲು ಮತ್ತು ಇನ್ನೊಂದು ಸ್ಕೂಲನ್ನ ಅವರು ಕ್ವಶನ್ ಕೇಳಲಾಗಿ ಇಮ್ಮಿಡಿಯೇಟ್ ಆಗಿ ನಿಮ್ಮ ರದ್ದು ಮಾಡಿರೋದನ್ನು ಕ್ಯಾನ್ಸಲ್ ಮಾಡಿ ನಿಮಗೆ ಅನುಮತಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆದರೆ ಬೇರೆ ಸ್ಕೂಲ್ಸ್ ಬಗ್ಗೆ ನೀವು ಯಾಕೆ ಈ ಕಾಳಜಿ ವಹಿಸಿಲ್ಲ ಅಂತ ಒಂದು ಮೂರು ಸಲ ಅದೇ MLA ಸ್ಕೂಲ್ನವರು ಮೂರು ಸಲ ರಿಪ್ಲೈ ಕೊಟ್ಟಿದ್ದಾರೆ ತಮಗೆ. ನೋಡಿ, ಪರಿಶೀಲನೆ ಮಾಡಿ, ನೀವು ಮಾಡ್ತಾ ಇರುವಂಥದ್ದು ತಪ್ಪು, ನಾವು ಯಾವುದೇ ಅದಕ್ಕೆ ಅಗತ್ಯ ದಾಖಲೆಗಳೊಂದಿಗೆ ಏನು ಅವ್ರು ಕೇಳಿರ್ತಾರೆ, ಒಂದು PWD certificate ಇರ್ಬೋದು, ಒಂದು ಫೈರ್ ಸರ್ಟಿಫಿಕೇಟ್ ಇರ್ಬೋದು, ಒಂದು ನಮ್ಮ ಕನ್ವರ್ಷನ್ ಇರ್ಬೋದು, ಎರಡನ್ನು ಅಥವಾ ಮೂರನ್ನ ಕೊಟ್ಟು ನೀವು ಪರಿಶೀಲನೆ ಮಾಡಿ ಅಂದ್ರು ಅದಕ್ಕೆ ಯಾವುದೇ ರೀತಿಯಾದಂಥ ಗಮನ ಹರಿಸದೇನೆ ರದ್ದು ಮಾಡಿದೀವಿ ಅಂತ ಒಂದು ಪ್ರೆಸ್ ಮೀಟ್ ಕೊಡ್ತಾರೆ.
ದಾಖಲೆಗಳೊಂದಿಗೆ.
ಇದ್ರ ಉದ್ದೇಶ ಒಬ್ಬ ಸಾರ್ವಜನಿಕ ಶಿಕ್ಷಣಾಧಿಕಾರಿ, ನಮ್ಮ ಜಿಲ್ಲೆಯ ಜವಾಬ್ದಾರಿಯನ್ನು ವಹಿಸಿರುವಂಥವ್ರು ಯಾವುದೋ ಒಂದು ದುರುದ್ದೇಶದ ಉದ್ದೇಶದಿಂದ ಸ್ಕೂಲ್ನ ರದ್ದು ಮಾಡಿದಂತಾರಲ್ಲ, ಆ ಮಕ್ಕಳ ಭವಿಷ್ಯ ಏನಾಗಬೇಕಾಗಿದೆ? ರದ್ದು ಮಾಡಿರುವಂತ ಅಧಿಕಾರ ಅವ್ರಿಗಿಲ್ಲ, ಶಿಫಾರಸು ಮಾಡೋ ಅಧಿಕಾರ ಅವ್ರಿಗಿದೆ. ಒಬ್ಬ ಡಿಡಿಪಿಐ ಕೊಟ್ಟಿರುವಂತ ಆರ್ಡರ್ನ ಯಾರಾದ್ರೂ ಕ್ಯಾನ್ಸಲ್ ಮಾಡಬೇಕು, ಅದನ್ನು ಚಾಲೆಂಜ್ ಮಾಡ್ಬೇಕಂದ್ರೆ ಅವ್ರ ಮೇಲಧಿಕಾರಿಗಳು, ಕಮಿಷನರ್ಸ್ಗೆ ಇರುತ್ತೆ. ಅದನ್ನು ಬಿಟ್ಟು ಇವರು ಏಕಾಏಕಿಯಾಗಿ ನಾನು ರದ್ದು ಮಾಡಿದ್ದೀನಿ ಅಂತೇಳಿ ಪ್ರೆಸ್ ಮೀಟ್ ಮಾಡುವಂಥದ್ದು, ಇವರು ಸಾರ್ವಜನಿಕ ಶಿಕ್ಷಣ ಅಧಿಕಾರಿ ಆಗಿದ್ದು ಅವರ ಘನತೆ ಗೌರವಕ್ಕೆ ಧಕ್ಕೆ ತರುವಂಥದ್ದು. ಪಬ್ಲಿಕ್ ಅಲ್ಲಿ ಈ ತರ ಅವ್ರೇನು ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ಅದ್ರ ಮೇಲೆ ನಾವೊಂದು ಏನು ಡೆಫಾಮೇಷನ್ ಕೇಸ್ ಹಾಕ್ತಾ ಇದ್ದೀವಿ, ಮಾನನಷ್ಟ ಮೊಕದ್ದಮೆ ಕೇಸ್ ಅವ್ರ ಮೇಲೆ ಫೈಲ್ ಮಾಡ್ತಾ ಇದ್ದೀವಿ. ಸಾರ್ವಜನಿಕವಾಗಿ ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಒಬ್ಬ ಸಾರ್ವಜನಿಕ ಶಿಕ್ಷಣಾಧಿಕಾರಿ ಆಗಿದ್ದು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳಿದ್ರು ಕಣ್ಣು ತಪ್ಪಿ ಆಗಿದೆ ಅಂತ. ಕಣ್ಣು ತಪ್ಪಿ ಅಲ್ಲ ಸ್ವಾಮಿ, ನಿಮ್ಮ ಉದ್ದೇಶ ಬೇರೆ ಇದೆ. 71 ಸ್ಕೂಲ್ಗೆ ನೀವು ನೋಟಿಸ್ ಕೊಟ್ಟಿರೋ ಉದ್ದೇಶ ಬೇರೆ. ನಾನು ಕೇಳಿದ್ದೀನಿ, ಸರ್ ಒಂದ್ಸಲ ಎಲ್ಲಾದ್ರೂ ಕರೆಸಿ ಎಲ್ಲರಿಗೂ ಕ್ಲಾರಿಫಿಕೇಶನ್ ಕೊಡಿ ಅಂದ್ರೆ ಬೇಡ, ಒಬ್ಬೊಬ್ಬರೇ ಬರಲಿ ಅಂತಾರೆ. ಒಬ್ಬೊಬ್ಬರನ್ನ ಕರೆಯೋ ಉದ್ದೇಶ ಏನು ನಿಮ್ದು? ನಿನ್ನೆ ನಾನು ಫೋನ್ ಮಾಡಿದ್ದೀನಿ ಮೀಟಿಂಗ್ ಕರೆಯಕ್ಕೆ ಮೊದಲು, ಸರ್ ನಿಮ್ಮ ಜೊತೆ ಮಾತಾಡ್ಬೇಕಂದ್ರೆ ನಮ್ಮ ಫೋನ್ಗೂ ರಿಪ್ಲೈ ಇಲ್ಲ. ಅಟ್ಲೀಸ್ಟ್ ಆಮೇಲೆ ಆದ್ರೂ ಕಾಲ್ ಮಾಡಬೇಕಾಗಿತ್ತು, ಮಾಡಿಲ್ಲ. ಅಂದ್ರೆ ಅವ್ರ ಉದ್ದೇಶ ಬೇರೆ, ಒಬ್ಬೊಬ್ಬರೇ ಬರಲಿ ಅಂತ. ಒಂದೇ ಯಾವುದೋ ಸ್ಕೂಲ್ಗೆ ನಾನು ಕೊಟ್ಟಿದ್ದೀನಿ ಅನುಮತಿ ಅಂತಾರಲ್ಲ, ಅವ್ರು ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿ, ಅದಕ್ಕೆ ವಿತೌಟ್ ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಕೊಟ್ಟಿದಾರ ಹೇಳಿ. ಅವರು ರಿನ್ಯೂವಲ್ ಒಂದೇ ಸ್ಕೂಲ್ ಕೊಟ್ಟಿದ್ದೀನಿ ಅಂತಾರೆ ಅವ್ರು.
ಒಂದು ಸ್ಕೂಲ್ ಎಷ್ಟು ತಗೊಳ್ತಿದ್ದಾರೆ ಸರ್ ಅಂತ?
ಹೇಳಿ ಅವ್ರು. ನಮ್ಮಲ್ಲೇ ನೋಡಿ ಮಾಹಿತಿ ಕರೆಕ್ಟಾಗಿ ನನ್ನ ಹತ್ರ ದಾಖಲೆ ಇದೆ. ದಾಖಲೆ ಸಮೇತ ಒಂದಿನ ಬರ್ತೀನಿ ಆಚೆಗೆ. ನನ್ನ ಹತ್ರ ದಾಖಲೆ ಇದೆ. ಎಷ್ಟು ತಗೊಂತಾರೆ, ಎಷ್ಟು ತಗೊಂಡಿದ್ದಾರೆ, ಏನು ಮಾಡ್ತಾ ಇರೋ ನನ್ನ ಹತ್ರ ದಾಖಲೆ ಇದೆ. ಮೀಡಿಯಾ ಮುಂದೆ ಅದನ್ನು ಡಿಸ್ಕ್ಲೋಸ್ ಮಾಡಲ್ಲ. ನಾನು ಬರ್ತೀನಿ ಒಂದಿನ ಆಚೆಗೆ, ನನ್ನ ಹತ್ರ ದಾಖಲೆ ಇದೆ.